ಒಳೆ ಹುಡುಗ ಹುಡುಗಿನ ಹೊರಾವಗಿ ತಂದು ನೋಡಿ ಗಂಟ ಹಾಕಿ ಲಗ್ನ ಮಾಡಿರಿ ಮಾಡಿರಿ ಆತ ಮದ್ವಿ ಮಾಡ್ಕೊಂಡಿ ಹೂ ಯ ಗ್ಲಾಸ್ ತಗೊಂಡ್ ಹೋಗಿ ಡ್ಯೂಟಿ ಜೋರ್ ನಡೆದಿರ್ಬೇಕು ತಮ್ಮ ಹೇಳಕೋ ನೀರ್ ಹಾಸುದೈತ್ ಕೌಲ್ಯಾಗ ಈ ಮಕ್ಳು ಆಗಂಗಿಲ್ಲ ಈ ಕಡೆ ಹೊಲಕ್ಕೂ ಹಿತ ಇಲ್ಲ ಮಾತ್ರ ಮಾಡಬ್ಯಾಡ್ರಿ ಅಪ್ಪ ನಾವ ಹಾಡಾಗ ಬೇಡಿಯ ದಟ್ಟು ಅಕ್ಕ ಕೊಟ್ಟ ಕರ್ಸಿರಿ ಕ್ಯಾಡ್ಗೆ ಓರಾಗ ಿ ಮೇಲೆ ಕುಕ್ಮ ಹಚ್ತೀರಿ ಅಂತ ನನಗ ಹೇಳ ನೆತ್ಯಗ ಯಾವ ಗಾಂಡಾದ ನಂದಿ ಮಂದ್ಯ ಇದನ್ನ ಪಕ್ಕಾ ತಿಳಿಸಿ ಕೊಡುವೆ ತಮ್ಮ ಕೇಳು ಸಬದಾಗ ಒಳಗ ಕುಕುಮ ಮಾತ್ರ ಹಚ್ಬೇಕಾದ್ರ ಕೇಳ್ರಿ ಏ ಏ ಯಾಕ ಕುಕುಮ ಹಸ್ತ ನೆತ್ತಿಯ ಒಳಗ ಗಂಡ ಎಲ್ಲೋ ತಮ್ಮ ಕೇಳೋ ತಳದಾಗ ನೆತ್ತಿದಿಂದ ಬಂದ ಜೀವ ಕೊಡ್ಕೋತೈತಿ ಎದರಾಗ ಏ ಜೀವ ಬಂದ ಕೂಡಬೇಕಾದ್ರ ನೆತ್ತಿದಿಂದ ಕೂಡತಿ ಏ ಅದಕ್ಕ ನೆತ್ತಿ ಪೂಜಿ ಆಗ ತೈತಿ ಜಗದ ಅದಕ್ಕ ನೆತ್ತಿ ಮ್ಯಾಲ ಕುಕ್ಮ ಹಚ್ಚತಾರದ ಹಣಿ ಮೇಲೆ ಕುಕುಮ ನೀವು ಹಚ್ಚತ್ತೇ ಏ ಅಲ್ಲಿ ಯಾವ ಗಂಡ ಅಂದಿ ನೆತ್ತ ಮಂದ್ಯಾಗ ತಮ್ಮ ಅದರ ಸುದ್ದಿ ತಗದ ಕೊಡವೆ ಕೇಳೋ ಎನಮ್ಯಾಗ ಹಣಿ ಮ್ಯಾಲ ಯಾಕ ಕುಕುಮ ಹಸ್ತ ಕೇಳೋ ಎನಮ್ಯಾಗ ಪರಮಾತ್ಮಗ ತಮ್ಮ ತ್ರೀ ನೇತ್ರ ಮಾತ್ರ ಇರತಾವು ಏ ಮೂರ್ನೇ ಕಣ್ಣ ಮುಸ್ತದೆ ಕೇಳೋ ಕುಕುಮದೊಳ ಅದಕ್ಕ ಕುಕುಮ ಹಚ್ಚಿ ಕಣ್ಣ ಮುಚ್ಚ ತಾರೋ ಜಗದಾಗ ಪರಮಾತ್ಮನ ತ್ರೀ ನೇತ್ರಕ್ ಮಾತ್ರ ಪೂಜೆ ಆಗತೈತೆ ಏ ಅದಕ್ಕ ಕೂಕುಮ ಇಡ್ತಾರಪ್ಪ ಕೇಳೋ ಹಣಿಮ್ಯಾಗ ಎನ್ನ ತುರಿವಿನ್ಯಾಂಗ ಒಂದ ಸುದ್ದಿ ಹೇಳಿದಿ ಮಂದ್ಯಾಗ ತುರಿವಿನೊಳಗ ಯಾಕ ಹುವಾ ಇಡತಿ ರಂದಿ ಕಾಕಂದ ಯಾಕೋ ಈಗ ದನಿಗೆ ಬಾಳ ನಡಿತಾ ಅಲ್ಲಿ ಏ ಕುಡದ ಕೊಟ್ಟ ಕಳಿಸಿ ಬೇಡ್ರಿ ಕಾಕನ ಏನ ಕೊಟ್ಟ ಹಾಡಗ ಮಾತ್ರ ದನಿಗೆ ಮಾಡ ಬ್ಯಾಡ್ರಿ ಎದ್ರಾಗ ತುರಬೇನೊಳಗ ಗಾಂಡ ಯಾವ ಒಟ್ಟ ಅಲ್ಲಿ ಇಲ್ಲೇ ಏನು ಏ ಹೂವ ಯಾಕ ಹಾಕ್ತಾರಂದಿ ತುರ್ಬೇನ ಒಳಗ ನಿನ್ನ ಪ್ರಶ್ನೆಕ ಉತ್ತರ ಬಿಡುಗಡೆ ಮಾಡುವೆ ನಿತ್ತ ಮಂದ್ಯಾಗ ತಮ್ಮ ನಿನ್ನ ಕೃಷ್ಣ ಬರಬೇಕಾದ್ರ ಆಗಿನ ಗಳಿಗಾಗ ಏ ಕೃಷ್ಣ ಕೊರವಂಜಾಗಿ ಅವ ಬರ್ಬೇಕಾದ್ರ ಕೇಳೋ ಆಗ ಏ ಸುದರ್ಶನ ಚಕ್ರ ಇತ್ತೋ ಅವನ ಕೈಯಾಗ ಅದನ್ನ ಇಡಬೇಕಾದ್ರ ಎಲ್ಲಿ ಜಾಗ ಸಿಗಲಿಲ್ಲ ಅವಾಗ ನೆಲಕ್ಕ ಒಟ್ಟ ಇಡತಿದ್ಯಲ್ಲ ಆಕಾಶದೊಳಗ ಬಿಡತಿದೆಯಲ್ಲ ಏ ಕೊರವಂಜಾಗಿ ಬರುವಂತ ಗಳಿಗೆಯ ಒಳಗ ತುರ್ಬ ಹಾಕಿ ಬಿಟ್ಟುಕೊಂಡ ನಿತ್ತೋ ಕೃಷ್ಣ ಆವಾಗ ಆ ತುರ್ಬಿನ ಒಳಗ ಚಕ್ರ ಸಿಗಿಸಿ ಬಿಟ್ಟನ ಆವಾಗ ಚಕ್ರ ಎದ್ದು ಸತ್ಯ ಬಾಮಗ ಅಂತ ಏ ಮಳ ಹೂವ ತಗೊಂಡನಪ್ಪ ತನ್ನ ಕೈಯ ಚಕ್ರ ಕಾಣಬಾರ್ದ ಹಂಗ ಹೂವು ಹಾಕಿನ ತುರ್ಬಿನ ಒಳಗ ಅದಕ್ಕ ಈಗ ಎಲ್ಲರೂ ತಮ್ಮ ತುರ್ಬಿಗೆ ಹೂವು ಹಾಕತಾರು ಏ ಅಲ್ಲಿ ಯಾವ ಗಂಡ ಎಲ್ಲ ಕೇಳೋ ಅದರಾಗ ಇನ್ನ ಪ್ರಶ್ನೆದ ಉತ್ತರ ಬಿಡಗಡೆ ಮಾಡಿ ಕೊಟ್ಟಿವ ಮಂದಿಯಾಗ ಇನ್ನ ಗಂಡ ಬಾಳ ದೊಡ್ಡ ಮಂದಿ ನಿತ್ತ ಸಬದಾಗ ಏ ಗಂಡ ಬಾಳ ದೊಡ್ಡವ ಗಂಡ ಮೆಚ್ಚಿಗೆ ಹಸ್ತ ನಾನು ಏ ಯಾವ ಜಾಗದೊಳಗ ಗಂಡ ಹಚ್ಚಾನಿದರ ಸ್ವತ ಮಾಡ್ಕೊಂಡ ಹೆಣ್ತಿನ ಕೊಟ್ಟ ಕೊತ್ತ ಮತ್ತವನ ಕೈಯಾಗ ಗಂಡ ದೊಡ್ಡವ ದೊಡ್ಡವಂತ ನನಗ ನೀನು ಹೇಳತಿ ಏ ಗಂಡನ ಕಮ್ಮಿ ಮಾಡಿ ಕೊಡುವೆ ನಿತ್ತ ಮಂದ್ಯಾಗ ಕೌರವ್ರ ಪಾಂಡವ್ರ ಪಗಡಿ ಆಡಾಗ ಆ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರಿಗೆ ಆವಾಗ ಏ ಆಸ್ತಿ ಅಂತಸ್ತಿ ಅಲ್ಲ ಕಳ್ಕೊಂಡ ಇವ್ರ ಕೊತ್ತಿದರಾಗ ಏ ಎಲ್ಲ ಸೋತ ಕೊತ್ತೀರಪ್ಪ ಕೌರವ್ರ ಕೈಯ್ಯಾಗ ಕೌರವ್ರ ಒಳಗುರಿಯೋದಾನ ಹೇಳ್ತಾನ ಧರ್ಮ ರಾಜಾಗ ಎಲ್ಲ ಸೋತಾನೆ ಅಂತ ನೀನು ಧರ್ಮ ನನಗ ಹೇಳತಿ ಏ ಇನ್ನ ಒಂದ ವಸ್ತು ಐತ್ಯೋ ನಿನ್ನ ಮನೆಯಾಗ ಅದನ್ನೊಂದು ತಂದ ಹಚ್ಚ ಅಂದು ಪಗಡಿ ಆಟದಾಗ ಧರ್ಮರಾಜ ಹೊಳ್ಳಿ ಹೇಳ್ತಾನಪ್ಪ ದುರ್ಯೋಧನಾಗ ಏ ಪಗಡಿ ಆಟದೊಳಗ ನಾನು ಸೂತದ ಮಾತ ಕರೆಯ ಏ ಏನ ಕೇಳ್ತಿ ಕೇಳತ ಅಂದ ಏನ ಮಗ ಆಗ ದುರ್ಯೋಧನ ಹೇಳನ ಕೇಳ್ರಿ ಆಗಿನ ಘಾಳಿ ಧರ್ಮ ರಾಜ ದುರ್ಯೋಧನ ಒಂದ ಮಾತು ಹೇಳತ ಏ ದ್ರೌಪದ ದೇವಿ ಹ್ಯಾಂಡ್ತಿ ಅದಾಳ ನಿನ್ನ ಮನೆಯಾಗ ಿನ ತಂದ ಮಾತ್ರ ಹಚ್ಚ ಅಂದ ಪಗಡಿ ಆಟದಾಗ ಗಂಡ ಮೆಟ್ಟಿಗ ನಂತಿ ತಮ್ಮ ನಿತ್ತ ಸಬದಾಗ ಏ ಗಂಡ ಮೆಟ್ಟಿಗಸ್ತಾನಂತ ನನಗನೇನು ಹೇಳತೇ ಏ ಮಾಡ್ಕೊಂಡ ಹೇಳ್ತೀನ ಸೋತನ ಧರ್ಮ ಆಗಿನ ಘಳಿಗೆ ತಮ್ಮ ಯಾವ ಜಾಗನಗ ಮೆಟ್ಟಿಗೆ ಹಚ್ಚಿ ಹೇಳೋ ಏದೋ ಅಲ್ದ ದುಷ್ಟ ದುಶ್ಯ ಸನ ಎದ್ದ ಕೇಳ್ರಿ ಆಗ ಏನೇನ್ ಹೆತ್ತಿ ಆಗ್ಯದ ಕೇಳ್ತೀರಿ ತುರಿವಿನಾಗ ಯಾಕೆ ಹೂ ಹಾಕತ್ತೀರಿ ಎಲ್ಲಾ ಖುಲ್ಲಾ ಆಗ್ಯಾವ ವಿಷಯಗಳ ನೆತ್ತಿಯಾಗ ಯಾಕೆ ಕೂಕ್ ಮಾಡ್ತಾರಪ್ಪ ಅಂದ್ರೆ ಪಿಂಡ ಯಾಕೆಂದ್ರೆ ಜೀವ ಬಂದ ಕೂಡ್ಕೋಬೇಕಾಗಿದ್ರ ಅದ್ ನೆತ್ತಿ ದ್ವಾರದಿಂದ ಬಂದು ಕೂಡ್ತೈತಿ ಅದಕ್ಕ ಸಣ್ಣ ಹುಡುಗರು ಹುಟ್ಟಿದಾಗ ನೆತ್ತಿ ಹಳ್ಳಿರ್ತೈತಿ ಅತ್ರದ ಇರ್ತದ ಅಲ್ಲಿ ಎಟ್ಟ ಎಣ್ಣೆ ಉಣಸ್ತೇ ಎಟ್ಟ ಎಣ್ಣೆ ಉಣಿತೈತಿ ಅದ್ರೊಳಗೆ ಯಾಕ ನೆತ್ತಿದಿಂದ ಬಂದು ಬಂದ ಜೀವ ಕೂಡ್ಕೋತೈತಿ ಅನ್ನ ಅಲ್ಲಿ ದ್ವಾರಿಗೆ ಪೂಜೆ ದ್ವಾರಿಗೆ ಪೂಜೆ ಆಗ್ತೈತಿ ಏನತ್ಯ ತುರುಬಿನಾಗ ಯಾಕೆ ಹೂ ಇಡ್ತೀರಿ ಯಾಕೆ ತುರ್ಬಿನಾಗ ಅಂದ್ರೆ ಇಡ್ತೀರ ಕೃಷ್ಣ ಪರಮಾತ್ಮ ಇದ್ದಾವ ಕೊರವಂಜಾಗಿ ಬರ್ಬೇಕಾದ್ರಕ್ರ ಸುದರ್ಶನ ಚಕ್ರ ಇತ್ತು ನೆಲ ಕಿಡ್ತಿಯ ನೆಲ ಸುಳತಿತ್ತು ಆಕಾಶ ಕಿಟ್ರ ಆಕಾಶ ಸುಳತಿತ್ತು ಸತ್ಯಭಾಮಕರೇ ಚಕ್ರ ಕಾಣಬಾರ್ದಾಗಿತ್ತು ಕಾಣಬಾರ್ದ ಒಟ್ಟ ಯಾರಿಗಿ ಚಕ್ರ ಕಾಣಬಾರ್ದತ್ ಹೇಳಿ ತುರ್ವಾ ಕಟ್ಟಿದ ತುರುವಿನಾಗ ಚಕ್ರ ಹಾಕಿದ ಚಕ್ರ ಯಾರಿಗಿ ಕಾಣಬಾರ್ದತ್ ಅಚ್ಚು ತುರ್ಬಿನ ಸುತ್ತ ಹೂ ಹಾಕಿಬಿಟ್ಟ ಹೂ ಹಾಕಿದ ಇದನ್ ಎಲ್ಲಾ ಮಾಡಿದವ ತುರ್ಬ ಕಟ್ಕೊಂಡ ಹೂ ಹಾಕೊಂಡ ಚಕ್ರ ಇಟ್ಟುಕೊಂಡ ಕರೆ ಸೀರಿ ಹಾಕು ಊಟ ಯಾರನ್ ಕೇಳ್ತಿ ನೇಟ್ ಗಂಡಿಲ್ಲ ಅವ್ರು ಹೋಗ್ಯಾರ ಅಪ್ಪನ ಬೆಳೆಸಲಕ್ ಬಂದಿ ಇಲ್ಲ ಅಪ್ಪನ ಬೆಳೆಸು ಮಾರಿ ಸೀರಿ ಉಡಬಾರದು ಸೀರಿ ಊಟನ ಸಹಜ ಹೇಳ್ತೀರಿ ನಾಚಿಕೆ ಬರಂಗಿಲ್ಲ ಗಂಡಾಡವ್ರಿಗೆ ಅದೇ ರೀತಿಯಾಗಿ ಕಾಶಿನಾಥಣ್ಣ ಅವರು ಯಾದವಡೆ ಸಾಕಿನ ಸೇಷಿಯವರು ಅವರು ಇವರಾದರೂ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಅದರ ತುಂಬ ಬರಗಿದ್ದೀನಿ ಅದೇ ರೀತಿಯಾಗಿ ನಿಂಗಣ್ಣವರು ಕರ್ನಾಕ ಮಾಜಿ ತಾಲೂಕು ಪಂಚಾಯಿತಿ ಮೆಂಬರ್ ಆದಂಥವರು ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಎರಡು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಅದರ ತುಂಬ ಬರಗಿದ್ದೀನಿ ಈಗ ಬೇಡ್ರಿ ಅನಕ ಜರ ಹೇಳುಣ್ರಿ ಹಿಂದಾಗಡೆ ಇದು ಹೆಂಗ ಆಗ್ತದಪ್ಪ ಅಂದ್ರೆ ಹೆಂಗ ಹೆಂಗ ಆಕತಿ ಇದ ಆಕಳದ ಸುದ್ದಿ ಒಳಗ ತಂದ್ರೆ ತಿಳ್ಕೊರಿ ನೀವೀಗ ಸದ್ದಕ್ಕ ಪವಾಡದ ಪವಾಡ ಭಕ್ತಿ ಸಾರ್ ಐತದ ಈಗ ಹೆಂಗ ಆಗ್ತತಿ ಗೊತ್ತೈತಿ ಅನ್ರಿ ಇದು ನಡಬಾರಕ ಪದ ತಗೊಂಡಿವ ಅಂದ್ರೆ ಒಳೆ ಹುಡುಗ ಹುಡುಗಿನ ವರವಾರಿಗೆ ತಂದ ನೋಡಿ ಗಂಟ್ ಹಾಕಿ ಲಗ್ನನು ಮಾಡಿರಿ ಮಾಡಿರಿ ಆತ ಮದ್ವಿ ಮಾಡ್ಕೊಂಡಿ ಹೂ ಕೈಯಾಗ ಗ್ಲಾಸ್ ತಗೊಂಡ ಒಳಗ್ ಹೋಗಿ ಡ್ಯೂಟಿ ಜೋರ್ ನಡೆದಿರ್ಬೇಕು ತಮ್ಮ ಹೇಳಾಕೋ ನೀರ್ ಹಾಸುದೈತಿ ಕವಲಿಯಾಗ ಈ ಕಡೆ ಮಕ್ಕಳು ಆಗಂಗಿಲ್ಲ ಈ ಕಡೆ ಹೊಲಕು ಹಿತ ಇಲ್ಲ ಹಿಂಗಾಗತ್ತದ ದಗದ ನಡೀಲ್ರಿ ಸಣ್ಣ ಬಾಳ್ ಬಾಳ ಹೇಳತೀ ಮತ್ತೆ ಗಾಂಡ ಮೆಟ್ಟಿಗೆ ಹಸ್ತಾನತ್ರಿ ಯಾವ ಜಾಗ ಮೆಟ್ಟಿಗೆ ಹಚ್ಚಿ ಗಾಂಡನ್ ಮಾರಿಯವನತ್ ನಿಮ್ಮ ಇಂದ್ರ ಮಾಡಿದ ಕಪಟ ನಾಟಿ ನಿನ್ನ ಇಂದ್ರ ಮಾಡಿದ ಜಾಲಿತ್ತದು ತಪ್ಪ ನಿಂದ ತಪ್ಪ ಅಕ್ಕಿದಲ್ಲ ಯಾಕಂದ್ರ ಬಾಳ್ ಬಾಳ ಹೇಳಿಪ ನಿತ್ ಭಾಷೆನ ಮಾಡ್ಬೇಕಾದ್ರ ಅದಕ್ ಸ್ಪೆಷಲ್ ರೊಕ್ಕ ಕೊಟ್ಟು ಪುರಾಣ ಹೇಳೋರು ಸಿಗ್ತಾರ ಪದ್ಯದೊಳಗೆ ಹೋಗ್ಲಿ ಸಣ್ಣ ಹಂಗೆ ಏನೇನು ಕೇಳಿ ಇದು ಹೊಲದ ಮತ್ತೊಂದು ಮಾತು ನೀನು ಕೇಳತ್ತೆ ಏ ಗಂಡ ಮೆಟ್ಟಿಗೆ ಹಸ್ತ ನಂದಿ ಭೂಮಿ ಮ್ಯಾಗ ದುಷ್ಟ ದುಶಾಸನ ಶಿರಿ ಸೆಳೆತಿದ ದ್ರೌಪದ ದೇವಿಗ ತಮ್ಮ ಐದ ಮಂದಿ ಗಂಡ್ರ ಇದ್ರು ಆಗಿನ ಗಳಿಗೆ ಕೇಳೋ ಆಗಿನ ಗಳಿಗ ಕೂಲ ಸಹದೇವ ಭೀಮಧರ್ಮ ಏ ಐದ ಮಂದಿ ಇದ್ರು ತಮ್ಮ ಆಗಿನ ಗಳಿಗೆ ಕೆಳಗ ಚಂಡ ಹಾಕಿ ಕುತ್ತಾರೆಪ್ಪ ಸೀರೆ ಸೆಳೆಯುವಾಗ ಗಂಡನೀನು ದೊಡ್ಡ ಇದ್ರ ಹೋಗಿ ಅಲ್ಲಿ ಬಿಡಿಸುವುದೇ ಏ ತೆಳಗ ಚೆಂಡ ಯಾಕ ಹಾಕಿದ ಆಗಿನ ಕ್ಷಣದಾಗ ಗಂಡ ದೊಡ್ಡ ಹೆಂಗ ಆಗ್ತಿ ತಮ್ಮ ಭೂಮಿ ಮ್ಯಾಗ ಎಂಡ ಗಂಡನ ಕಾಲ ಬಿಳ್ಬೇಕಂದಿ ಕೇಳ ಮನೆಯಾಗ ಏ ಗಂಡನ ಕಾಲ ಬೀಳ್ಬೇಕಂತ ಬಾಯಿ ತುಂಡಿ ಹೇಳತಿ ಏ ಪಕ್ಕ ಮಹಾಭಾರತ ಓದಿ ನೋಡೋ ಎನಮೆ ನಿನ್ನ ಧರ್ಮ ರಾಜ ಕಾಲ ಬೆಳತಿದ ದ್ರೌಪದ ದೇವಿಗೆ ಹೊತ್ತ ಮನಿ ಮನೆ ಬಿಟ್ಟ ಹೊರಗ ಇವ ಬರಬೇಕಾಗೋ ಏ ದ್ರೌಪದ ದೇವಿ ಕಾಲ ಬೀಳುತ್ತಿದ್ದ ಮನೆಯಾಗ ಅಂತದ್ದೇನ ತಪ್ಪ ಮಾಡಿದ ಆಗಿನ ಗಳ್ಯಾಗ ಗಂಡ ದೊಡ್ಡವಿದ್ರ ಯಾಕಾಲ ಬೆಳಿತಿದ್ಯಾವಾಗ ಏಯದೋ ಅಲದ ಗಂಡನ ಅಟ್ಟ ಮುಕ್ತಿ ಆಗ್ತೈತ ಏ ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಕಂಡಾರ ಜಗದ ಪಕ್ಕ ರಾಮಾಯಣಿ ಓದೆ ನೋಡು ತಿಳಿತದೋ ನಿನಗ ಗಂಡನ ಒಟ್ಟ ಮಾಡ್ಕೊಳ್ಳಾರ್ದ ಮುಕ್ತಿ ಒಬ್ಬಕ್ಕೆ ಕಂಡಿಯದಾಳು ಯಾರ್ರೀ ಏ ಶಬರಿಗೆ ಒಟ್ಟ ಲಗ್ನ ಆಗಿಲ್ಲ ಕೇಳೋ ಎದರಾಗ ಅಕ್ಕಿಗೆ ಯಾವ ಗಂಡ ತಾಳೆ ಕಟ್ಟಲ ಆಕೆಯ ಕೊಳ್ಳಾಗ ಒಟ್ಟ ಗಂಡ ಇಲ್ಲದ ಮುಕ್ತಿ ಗಂಡಳ ಶಬರಿ ಜಗದಾಗ ಏಯದೋ ಅಲದ ಮತ್ತೊಂದು ಮಾತ ನನಗನೇನು ಹೇಳ ಏ ಹೇಣ್ತಿ ಏನ ಕೋನ ಇಟ್ಟಳ ಗಂಡನ ಮಹಿಮ ಹಿಂಗ ಪ್ರಶ್ನೆ ಮಾಡಿ ವಾದಿ ತಮ್ಮ ಹೇಳ್ತಿ ಕೋನ ಇಟ್ಟಿರೋದಗದ ಪಕ್ಕ ತಿಳಿಸಿ ಕೂಡ ತೇವು ಏ ಸೀತ ಹೋಗಿ ಕೊತ್ತೇಳಪ್ಪ ಲಂಕಾದ ಒಳಗ ನ ಶೋಧ ಮಾಡ್ಲ ಹಣಮಂತ ಹೋಗಿದ್ದ ಕೇಳ್ರಿ ಆವಾಗ ಆಗ ಹೋಗಿ ಮಾತ್ರ ಇಳದನಪ್ಪ ಅಶೋಕವನದಾಗ ಏ ಶೀತ ನೆದುರಿಗೆ ಹೋಗಿ ಇವ್ರ ಹನುಮಂತ ಕೊತ್ರ ಆಗ ಏ ಹನುಮಂತ ಹೇಳ್ತಾನಪ್ಪ ಸೀತಾ ನಾನು ರಾಮನ ಕಡೆಯವ್ ಬಂದನೆ ತಾಯಿ ಅಂದು ಅವ ರಾಮನ ಕಡೆ ಬಂದನೆ ಅಂತ ಸೀತನ ಮುಂದ ಹೇಳತ ಏ ಸೀತಾ ಕೂತ ಹೊಳ್ಳಿ ಹೇಳಲ ಹಣುಮಂತಾಗ ನನ್ ತಾವ ಎಷ್ಟೋ ರಾಕ್ಷಸ ತಿರಗ ತಾವೋ ಇದರಾಗ ನೀನೇ ರಾಮನ ಅಂತ ಹೆಂಗ ಕೋನಾ ಹಿಡಿಲಿಗ ಏ ಎಷ್ಟ ಕೇಳಿ ಹನುಮಂತ ರಾಮನ ಕಡೆ ಹೋಗ ಏ ಸೀತಾ ಮಾತ್ರ ಅದಾಳ ತಂದೆ ಲಂಕಾದವ ನೀನೇ ರಾಮನ ಕಡ್ಯಾವ ಅಂತ ತಿಳಿಲಿ ಹಂಗಂದಾಳೋ ಯ ನಾನೇ ರಾಮನ ಕಡ್ಯಾವನೋ ಹಂಗ ನನಗೊಂದು ಕೋನಾಂಗ ಹೇಳಿದ ಬಳಕ ರಾಮ ಆಡಿದ ಹೆಂಗ್ಯಾಂಗ ಸ್ವತಃ ರಾಮ ಕೂತ ಹೇಳ್ತಾ ನಪ್ಪ ಹನುಮಂತಗ ಆವಾಗ ನನಗ ಒಂದ ಕೊಟ್ಟಳ ಸೀತಾ ಅಂದೋ ಆವಾಗ ಏ ಒಂದ ಕೂನ ಕೊಟ್ಟಳದೆ ಹೊನ್ನ ಉಂಗ್ರ ಅಂತಾರಿ. ಏ ಉಂಗ್ರ ತಗದ ಕೊಟ್ಟನು ತಮ್ಮ ಹನುಮಂತನ ಕೈಯ ಅದೇ ಉಂಗ್ರ ತಗೊಂಡ ಹಾದೋ ಹನುಮಂತ ಆವಾಗ ಉಂಗ್ರ ಹೋದ ಸೀತನ ಎದುರಿಗೆ ಮಾತ್ರ ಹನುಮಂತ ಹೇಳ ಏ ಅವಾಗ ಮಾತ್ರ ಕೂನ ಹಿಡದಳ ಸೀತಾ ಅವನೇಗ அது ஒன்ன உங்கரூனி எண்த்த ஜீகாத அக்கத்தார சாக்க படதாக ஏ இ கணதழ கண்ட தம கெட்டக்கேது ಏನ್ ಮಾಡ್ತಾವ ಏ ಹಾಕಿದ ಉಂಗರ ಒತ್ತಿ ಇಡ್ತದ ದಾರುದ ಅಂಗಡಿ ಅದಕ್ಕೆ ಒಂದರ್ ರೂಪಾಯಿದ ಇದಕ್ಕ ಹಾಕುವ ಜಾಗದಾಗ ಏನು ಖೂನಾ ಕೊಟ್ಟಾರ ನೀವ್ ಹ್ಯಾಂಡ್ ತಿಳ ನೀವು ಗಂಡ ಖೂನಾ ಕೊಟ್ಟನತ್ರಿ ಹೌದೌದ ಕೊಳ್ಳಾಗ ತಾಳಿ ಕಟ್ಟೇನಿ ಕಾಲಾಗ ಕಾಲು ಉಂಗ್ರ ಹಾಕೇನಿ ಹಣಿ ಮೇಲೆ ಇಟ್ಟೇನಿ ನಂದ ಚಾಜ್ ಐತಿ ಇದೆಲ್ಲ ನಂದ ಐತಿ ನಿಮ್ಮ ಹ್ಯಾಂಡ್ತಿ ಏನು ಕೂಣ ಕೊಟ್ಟಳ ಗಂಡಗತ್ತ ಹನುಮಂತ ಶೋಧ ಮಾಡ್ಕೋತ ಹೋಗಿದ್ದ ಸೀತಾನ ಅವಾಗ ಹೇಳ್ತಾಳೆ ಏ ಹನುಮಂತ ನಿನ್ನಂತಾವ್ ರಾಕ್ಷಸ ಚಪ್ಪನ ತಿರುಗಲಾತೇವ್ ಲಂಕಾದ ಒಳಗ ನಾನು ಬರ್ತಾವ್ ನಾನು ಹಣಮಂತ ಬರ್ತಾವ ನಿನ್ನಂತವ್ ರಗಡ ತಿರುಗಲಾತೇವ ನೀನ ನನ್ನ ರಾಮನ ಕಡೆ ಮತ್ತೆ ಹೆಂಗ ಕೂನ ಹಿಡ್ಲಿ ಹಿಡಿಲಿ ಹಿಡಲಿ ನಾವೊಂದು ಕೂನ ಕೊಟ್ಟ ರಾಮಗಾ ತಗೊಂಡ್ಬಾರ ಅಂದ್ರ ತಿಳ್ಕೊತ ನೀ ರಾಮನ ಕಡೆ ಕಡೆಯಮ್ಮ ಇದು ಹನುಮಂತ ಓಡಿ ಓಡಿ ಹೋತು ಏನ್ ಮಾಡಿದ ಸೀತಾ ಕೇಳತ್ತೇಳ ರಾಮದೇವ ನಾ ಹೆಂಗ ಮಾಡ್ಲಿ ಏನರೇ ಖೂನಾ ಕುಡಂದಾಳ ಏನರ ಅವಾಗ ಹೇಳ್ತಾನ ರಾಮ ಏನ್ ಹಣಮಂತ ಸೀತಾ ಅನ್ನೋದ ಸತ್ಯತಿ ಆಕಿ ನನಗೊಂದು ಉಂಗ್ರ ಹಾಕೇಳ ಅದಕ್ಕೆ ಹೊನ್ನ ಹೊನ್ನದು ಹಣ್ಣುಂಗರು ಹತ್ತಾರ ಹಣ್ಣು ಸಿಕ್ಕದ ಉಂಗುರು ಹತ್ತಾರ ಹೌದ ಹಂಗ ಉಂಗರ ಒಂದ ಹಾಕಿ ಉಂಗರ ಓದ ತೋರ್ಸ ಸೀತಾಗ ಖೂನ ಐತಿ ಆಕಿ ಕೊಟ್ಟದ ಐತಿ ಓದ ತೋರ್ಸ ಅವಾಗ ನೀ ನನ್ನ ರಾಮನ ಕಡೆ ಕಡೆಯವತ್ ಕಂಡು ಹಿಡಿತಾಳ ಅಂದಾಗ ಉಂಗರ ಓದ ಕೊಟ್ಟ ಅವಾಗ ಹೇಳ್ತಾಳು ನನ್ನ ರಾಮನ ಕಡೆಯದವ ಬಂದದಿ ಏನ ನಿನಗ ಬರುದರಿ ಹೇಳ್ತಾನಂದಳ ಯಾರ ಸೀತಾ ಈಗಾದ್ರೂ ಸೈತ ಖೂನ ಕೊಡ್ತಾರ ಹಾಕ್ತಾರ ಉಂಗರ ಹಾಕ್ತಾರ ಕರಿ ಇದ್ ಮಾಡುದೇನ ಕಾಮಗಿಟ್ಟು ಗಂಡಲ್ರ ಇದು ಇದು ಚಟಕ ಬಿದ್ದು ದಾರು ಅಂಗಡಿ ಇಟ್ಟು ಕೊಡೋದು ಅದಕ್ಕೆ ಈಗ ಏನ್ ಮಾಡ್ಯಾರು ಏನ್ ಮಾಡ್ಯಾರ ಮೂರ್ ನೂರ್ ರೂಪಾಯಿ ಒಂದು ಗಡಿಯಾಳ ದೋನ್ಸಿ ರೂಪಾಯಿ ಸೂಟ ನೂರ್ ರೂಪಾಯಿ ಬೂಟ ಮುಗಿತ ಇಟ್ ರೂಪಾಯಿ ಇಟ್ಟ ಕಿಮ್ಮತ್ ನೀವು ಅದ ನೀವು ಇಟ್ರ ಇಟ್ರದ ನೂರ್ ರೂಪಾಯಿ ಬೂಟಾ ದೋನ್ಸಿ ರೂಪಾಯಿ ಸೂಟ ಮೂರ್ ನೂರ್ ಗಡಿಯಾಳ ಈಗ ಹಾಕ್ಯಾರ ನೋಡ್ರಿ ಪಕ್ಕ ಗೋಲ್ಡನ್ ಇಲ್ಲದ ಈಗ ಹಾಕೊಂಡಾನ ಗಡ್ಯಾಳ ಪಕ್ಕ ತಗಡದು ಸುತ್ಕೊಂಡು ಬಂದಾನೆ ರೀ ಅವ ಬರೋ ಇಟ್ಲಿಯ ಮತ್ತು ಹೇಳ್ತಾನೆ ರೀ ಏನು ಹೇಳ್ತಾನೆ ಕೊಳ್ಳಾಗ ತಾಳಿ ಕಟ್ಟೀನಿ ಏ ಹುತ್ಪ್ಯಾನಿ ಹಾಂ ಕೊಳ್ಳಾಗ ತಾಳಿ ಕಟ್ಟಬಾ ನನ್ನ ಕಾಲಾಗ ಕಾಲು ಉಂಗ್ರ ಹಾಕ ಅಂತ ಹೇಳಿ ಫೋನ್ ಅದು ಹಚ್ಚಿ ಟಪಾಲದು ಹಾಕಿನ ನಿನ್ ಊರಿಗೆ ಅವನ ಹೇಳ್ತಾನ ಏನು ಹೇಳಿ ಆಕಿನ ಹೋಗಿ ನೋಡ್ಲಾಕ ಹೊದ್ನೆ ಆಕೆ ಮನೆ ತಕ್ಕ ಆತು ಹಾಂ ಹಾಂ ಆಕೆ ಮನೆ ತಕ ನೋಡಲಕ ಹೋಗಿ ಹಾ ತಾಳಿ ಕಟ್ಟಿ ಕಟ್ಟಕೊಂಡು ತೋಮ ಬಂದನರಿ ಕಿನ್ನ ಮನೆಗೆತ್ತು ಹಾ ಹಾ ಬಾಳು ದುಡಿಸನ ಅಂತ ಬಾಳು ದುಡಿಸನ ಅಂತ ಇವ ತಂದ ಕೊಟ್ಟ ಗಟ್ಟ ಶಾಂತಿ ಮಾಡ್ತಿವತ್ತೆ ನೋ ಮನೆಗೆ ಹಾ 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 ನನ್ನ ಕೈಯಗಿನ ಆಳದಿನಿ ಹಾ ಸೋಮಕಾಲ ಕೈ ಸೋಮ ಕೈಚೆಲೋ ಎ ಶಾಂತಿಯಾಗೆತಿವ ಹಾ ತಗೋ ಗೂಟಿನಗಿನ ಬತ್ತ ಇವನ ಕೈಯಾಗ ಹಾ ಓಡಿ ಸುಮ್ಮ ತೋಗೊಂಡು ಬರೋದ ನಾಯಿ ಕುನ್ನಿಗتಲೆ ಹಾ ಊರ ಅಂದ ಬಾಂದ ನಿನ್ನ ಮನೆಯಗ ನಿತ್ತು ನಿನ್ನ ಮೇಲೆ ಕಾರಬಾರ ಮಾಡ್ತಾನಂದ್ರ ಏನ ನೀ ದೊಡ್ಡವ ಏನ್ ನಾ ದೊಡ್ಡಕಿಂಗ ಮನಿ ಮಾಲಕರ ನಾವೇ ಹೊರಗ ನಾಲ್ಕು ನೀವ್ ನೋಡ್ಲಾಕ್ ಬರ್ತಾನ ನಾನು ನೋಡ್ಲಾಕ್ ಯಾಕೆ ದೊಡ್ಡವ ದೊಡ್ಡಲಿ ಅದನ್ನ ಕೇಳವನ ದೊಡ್ಡ ನೀನ್ ನೀನಾಗೆ ನನ್ನ ಮನಿಗೆ ಬರಬಾರದು ನಾನಾಗಿ ಬಂದಿನಿ ಅಂದ್ರ ನೀ ದೊಡ್ಡವ ನೀ ಇಲ್ಲ ನಾಲ್ಕು ಮಂದಿ ಹಿರಿಯಾರ್ನ ಕ್ಲೋಸರ್ ಗಾಡಿ ತುಂಬಕೊಂಡ್ ರೊಟ್ಟಿ ಕಟ್ಕೊಂಡು ಬುತ್ತಿ ಕಟ್ಕೊಂಡು ಮಸೀಬ್ ನಾಳೆ ವಿದ್ಯಾನ ನನಗ್ ಬೇಕ್ರಿ ಅಂತ ಹೇಳಿ ತಿಳ್ಕೊಂಡ ಅದು ಹೆಂಗ ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ನನ್ನ ಮನೆಗೆ ಬಂದ ಒಳಕ ಒಳಗ ಮನೆಯ ಕುತ್ಕೊಂಡ ನಾ ಎಸ್ ಅಂದಾಗ ಹೊರಗೆ ಇವನ್ ಎಸ್ ಇಲ್ಲಂದ್ರೆ ಅವಲಕ್ಕಿನೂ ಇಲ್ಲ ಚಾನು ಇಲ್ಲ ಹಾಗಿಲ್ರಿ ಅದು ಒಳಗೆ ನಾವು ಎಸ್ ಅಂದಾಗ ನಿಂದ ಹೊರಗೆ ಎಸ್ ಇರ್ಲಿಕ್ಕಂದ್ರನ ಪೀಚೆ ಸರ್ಕೋ ಗಾಡಿ ಲೇಕೈತಿರ ಗರ್ಕೋ ಕೇಳಲೇ ಭಾಡ್ಕೋ ಭಾಡ್ಕೋ ಇದ್ರು ಮನ್ಯಾಗ ಮುಚ್ಚಿ ಎಸ್ ಇದು ಬಾಡ್ಕೋ ಸಮಾಧಾನ ಐತಿ ಇದಕ್ಕೆ ಅನ್ ಬೇಡ ಇದು ಸಮಾಧಾನ ಐತಿ ಅದು ಸೂರು ಬಡಿ ಬಾಡ್ಕೊ ಐತಿ ನೋಡಿ ಇವ್ರ ಮ್ಯಾಲದಾಗ ಆ ಏನು ಹೇಳ್ತತಿ ಅವ ಏನು ಕೇಳುದ್ ಮೊದಲು ಕಣ್ಣು ತಿರ್ದು ಹಾಡುದು ಕಲಸೋಂಗೆ ಕಣ್ಣು ಮುಚ್ಚಿ ಹಾಡ್ಲಾತೇನ್ ಒತ್ತಾಟಿಗೆ ಅದಕ್ಕೆ ಕೇಳ್ತಾನ ಏನತ್ರಿ ಮಳೆ ಕಂದ ಹಾಕಿತಿ ಅಂದ್ರ ಹಾ ಹಾ ಅವಾಗ ನಕ್ಷತ್ರ ಹೆಣ್ಣಾಗಿ ಇರ್ತವ ಆ ಟೈಮದಕ್ಕೆ ಏ ತಳದಾಗಿ ಇರಲಕನ 27 ನಕ್ಷತ್ರಲ ಹೆಣ್ಣ ಅದಾವ ಮೊದಲೇ ಅದಾವ ಚಂದ್ರನ ಹೆಂಡ್ರದಾರ ಅವರು ಹಾ 27 ಹೆಂಗಾ ಹಾ ಮಕ್ಕಳ ಮಕ್ಕಳೊಳಗೆ 27 ಮಂದಿಗೆ ಚಂದ್ರಾಮಗ ಕೊಟ್ಟ ಲಗ್ನ ಮಾಡಿದ ದಕ್ಷ ಬ್ರಹ್ಮ 27 ನಕ್ಷತ್ರಲ ಹೆಣ್ಣ ಅದಾವ ಹೆಣ್ಣ ಅದಾವ ಅವ ಇರುವಾಗ ಹೆಣ್ಣ ಅದಾವ ನಡಬರಕ್ಕೆ ಬಂದಕ್ಕೆ ಹೆಣ್ಣ ಆಗತವೋ ಅದ್ರೊಳಗ ನಿಂದ್ ಯಾವ್ದು ನಕ್ಷತ್ರ ಇವ್ ಅಬ್ಜಿತ್ ನಕ್ಷತ್ರ ಒಂದು ಬೇರೆ ಐತ್ರಿ ಪಕ್ಕ ಹೆಣ್ಣು ಅಲ್ಲ ಪಕ್ಕ ಗಂಡು ಅಲ್ಲ ನಡಬಾರ ಸ್ತ್ರೀಲಿಂಗ ನಪುಷ್ ನೋಡು ಲಿಂಗದೊಳಗ ಲಿಂಗ ಮೂರ್ ಲಿಂಗದವ ಒಂದ್ ಸ್ತ್ರೀಲಿಂಗ ಒಂದ್ ಪುಲ್ಲಿಂಗ ಒಂದ್ ನಪುಷ್ಯಕಲಿಂಗ ಅಭಿಜಿತ್ ನಕ್ಷತ್ರ ಹೇಳ್ತಿ ನೋಡ ಪಕ್ಕ ನಪುಷಕ ಲಿಂಗ ಐತಿ ಅದಕ್ಕ ನಾ ಏನ್ ಮಾಡ್ತಾರ ಏನ್ ಮಾಡ್ತಾರ ಅಭ್ಯತ್ ನಕ್ಷತ್ರದೊಳಗ ನಾ ಲಗ್ನ ಠರಾಸ್ಕೋತಾರೂರ್ತಾ ಇಡ್ತಾರ ಯಾಕ ಪಕ್ಕ ಹೆಣ್ಣು ಇಲ್ಲ ಪಕ್ಕ ಗಂಡು ಇಲ್ಲ ಯಾಡು ತೊಳಗ ಜಮ ಐತಿ ಅಂದ್ರೆ ಅರ್ಧ ನಾರೇಶ್ವರ ನಾವು ತಾರ ಐತಿ ಅಂತ ಹೇಳಿ ಹೌದು ಅರ್ಧ ಹೆಣ್ಣು ಅರ್ಧ ಗಂಡ ಐತಿದ ಉಳಿದಿಲ್ಲ ಹೆಣ್ಣದಾವ ಉಳಿದಿದ್ದೆಲ್ಲ ಹೆಣ್ಣದಾವ ಮಳಿ ಹೆಂಗ ಗಂಡ ಆಗ್ತೈತಿ ತಾಟಕ ತಾಟಕ ಬಿದ್ದಿತ್ತು ಹೊತ್ತು ಮುಣಗುತ್ತಕ ಎಲ್ಲಿದವನೇನ ಪರದೇಶಿ ಮ್ಯಾಲ ಹರದೇಶಿ ಇರ್ಲಿ ಇರ್ಲಿ ಸುಳ್ಳ ಹೇಳತ್ತೇನ್ರಿ ಎದ್ರ ಪ್ಲೇ ಏನ್ ಹೇಳ್ತಾನ ಎಲ್ಲಾ ನಮ್ಮ ಅಪ್ಪ ಒಟ್ಟ ಅವ್ವಾನ ನಂಬಬಾರದತ್ರಿ ಅಪ್ಪನ ನಂಬಬೇಕತ್ರಿ ಜಗತ್ತಿನೊಳಗೆ ಇರ್ಲಿ ಅಪ್ಪನ ನಂಬಬೇಕ ಅಪ್ಪು ಜನ್ಮ ಕೊಟ್ಟ ಮಕ್ಕಳ ಸಂರಕ್ಷಣೆ ಅಪ್ಪನ ಪಾದ ತೊಳೆದ ನೀರು ಕುಡೀನು ಜಗದಾಗ ಕು ಮೈ ಚಂದ್ರಗುಪ್ತ ಅರಸನಂತ ಇದ್ರ ಏನ ಬೆಂಕಿ ಹಚ್ಚೋದು ಜನ್ಮ ಕೊಟ್ಟ ಮಗಳನ್ನ ನೋಡ್ಲಿಲ್ಲ ಮಗಳನ್ನ ಕೆಡಿಸಿ ಬಿಟ್ಟ ನಿಮ್ಮ ಅಪ್ಪ ಎಲ್ಲಿ ಅಪ್ಪನ ತಂದದಿ ನೀವ್ ಅಪ್ಪ ನಾನು ಬಿಟ್ಟು ಅಪ್ಪ ಆಗಿದ್ಯಾ ಮನೆಯಾಗ ಎಲ್ಲಿ ಆಗ್ಲಾಕ ಬರಂಗಿಲ್ಲ ನಾನು ಬಿಟ್ಟು ನಿನಗ ಅಪ್ಪ ಆಗ್ಲಾಕ ಬಂದಿಲ್ಲ ನಾ ಬಳಕ ಅಪ್ಪ ಗಾಡಿ ಚಾಲು ಅಲ್ಲಿಂದ ಗಾಡಿ ಚಾಲು ಎಲ್ಲಿಂದ ನಾನು ಕಟ್ಕೊಳಕಿತ್ತ ಮೊದಲ ಸಸಾರ ಲೆಕ್ಕದಾಗಿಲ್ಲ ನೀ ಇಲ್ಲ ನಾನು ಕಟ್ಗೊಳಕಿತ್ತ ಮೊದಲ ನೀಲಿ ಯಾಕದಾಗಿಲ್ಲ ಕಟ್ಟಿ ಕೂತು ಕಾರ್ಬಾರ್ ಮಾಡ್ಲಾಕ ಬಂದಿಲ್ಲ ನಾಲ್ಕು ಮಂದಿ ಹಿರಿಯತನದೊಳಗೆ ನೀನು ಕರದಿಲ್ಲ ಯಾವ ಚಲ ಯಾವ ಚಾಜ್ ಕೊಯ್ಲ ಬರೇ ಒಂದ್ ಮದುವೆ ಹಂದ್ರದಾಗ ನೂಲು ಸುತ್ತಬೇಕಾದ್ರೆ ಮಗಿ ಹಿಡ್ಲಕ್ಕ ನಿನ್ನ ಮುಂದಕ್ಕೆ ಕರದಿಲ್ಲ ಏನ ನನ್ನ ಕಟ್ಗೊಳಕಿತ್ತ ಮೊದಲ ಮೊದಲ ನಾ ಕೊಟ್ಟಿರೋ ಮುತ್ತೋತನ ನೀ ಸಾಯು ತನಕ ನಾ ಕೊಟ್ಟಿರೋ ಮುತ್ತನ ನೀ ಸಾಯು ತನಕ ನೀ ಕೊಟ್ಟಿರೋ ಮುತ್ತೋತನ ನೀ ಸಾಯು ತನಕ ನಾ ಸಾಯುತಕ ಕಡಿತನಕ ಉಳ್ದಿಲ್ಲ ನಿಂದ ಕೊಟ್ಟಿರೋದ್ ಕಡಿತನ ನೀ ಕೊಟ್ಟಿರುದ್ ನಡುತನ ಹಂಗ ಆಗಿರಬಾರ್ದ ದಗದ ಹೆಂಗ ಮನುಷ್ಯ ಮುತ್ತೋತನ ಕೊಡ್ತಂದ್ರ ಸಾಯು ತಕ್ಕ ಉಳಿಬೇಕ ನಾ ಕೊಟ್ಟ ಮುತ್ತಾನ ಸಾಯು ತಕ್ಕ ಉಳ್ದೈತಿ ನೋಡ ಮುಕ್ ಮಾಡ್ ಕೊಟ್ಟಿಲ್ಲನಾಂಗ ತಳದಾಗ ಒಮ್ಮಿ ಏನೋ ಲಗ್ನ ಆಗೇತಿಲ್ಲ ಮತ್ತೊಂದು ಮತ್ತೊಂದನಿ ಲಗ್ನ ಆದ್ರು ಸಹಿತ ಮುತ್ತೋತನ ನಿಂಗುಳಿವಂಗ ಕೊట్టನ್ನ ಹಾ ಆದ್ರು ನಿಂದ ಹಂಗಿಲ್ಲ ನಿಂದ ಹೆಂಗ ಖಾಲಿಗೆ ನಡ ಬರ ಅಂದ್ರೆ ಮುಗುದ್ ಹೋತ ಅಲ್ಲೇ ಮುಗಿತ್ ನಿಂತಾಕ ನಾವು ಒಂದ ಮಾತು ಕೇಳದಿವಂದ್ರೆ ಏನತ್ತ ನಿಂದ ತಾಳಿತ್ತು ಇತ್ತು ನಿಂದ ಕಾಲಂಗುರಿತ್ತು ಹಾ ಒಂದ ಮಾತು ಅಂದಿ ನಮಗ ಏನಂತ ಹೇಳಿ ಏನ ನಾನು ತಾಳ್ ಐತಿ ಗಂಡ ಸತ್ತು ಬಳಕ ಇವೆಲ್ಲ ಹರಿತಾರ ಕೊಳ್ಳಾಗಿನ ತಾಳಿ ಹರಿತಾರೆ ಇವೆಲ್ಲ ಮಾಡ್ತಾರು ನಮ್ಮೂ ಏನು ಹರಿತಾರೆ ಅಂತ ಕೇಳಿದಿ ಕೇಳಿ ನಾನು ಹೊಳ್ಳಿ ಒಂದೇ ಒಂದು ಮಾತು ನಿಂದ್ರ ಬಿಡ್ಸಿತ್ತಂದ್ರ ಬೇಡ ಏ ಇವು ಅಂದಾನ ಅಂದ್ರೆ ನಾಯಕ ಬಿಡ್ಬೇಕು ಇವ್ನು ಬಿಡಂಗೇ ಇಲ್ಲ ಅಂದ ಕೊಟ್ಟ ಕೇಳು ಯಾಕಂದ್ರೆ ನೋಡ್ತಮ್ಮ ನಾನು ಏನು ಹರಿತಾರೆ ಅಂತ ನೀ ಕೇಳಿದಿ ನಿಂದ ತಾಳಿತ್ತು ನೀ ಸತ್ತ ಮೇಲೆ ತ ನಿನ್ನು ನೀ ಹರ್ಕೊಂಡದಿ ನಮ್ಮೂ ಏನು ಹರ್ಕೊಂಡಿದಿತ್ತು ನಾವು ಅನಂಗಿಲ್ಲ ಬೇಡ

ಎಲ್ಲ ನಾ ಮಾಡೇನ್ರಿ ನಾನ್ ನಿಂದಾಗೇತಿ ಏನಾಗೇತಿ ಏನಾಗೇತಿ ತಮ್ಮ ಯಾನೇನ ಏನ ಕೇಳಿದಿ ವಿಷಯ ಬಿಡುಗಡೆ ಮಾಡ್ಕೊತ ಬರ್ಲಾಕತ್ತೇನಿ ಗಾಂಡ ಮೇ ಟಿಗಸ್ತಾನಂದಿ ಹ ಗಂಡ ನೋಡು ಬರೇ ಮನೆಯಾಗ ಒಂದು ಹುಚ್ಚು ಗಾಂಡ ಐತೆ ಅಂದ್ರು ಮಾಡ್ಕೊಂಡು ಯಾವ ರೀ ಮಗ ಹೊರಗಿನ ಕಣ್ಣು ಐತಿ ನೋಡಿದ್ರ ಹುಚ್ಚ ಗಂಡ ಅಂತ ಸಿಟ್ಟು ಬರ್ತದ ಯಾಕೋ ಮಗನ ನಾನು ಹೆಣ್ತಿ ಕಡೆ ಯಾಕೆ ಬಾಳ್ ನೋಡ್ಲತ್ತಿದ್ರಿ ಹಗಲಾತ ಹುಚ್ಚ ಗಂಡ ಸೈತ ಇದ ಗಂಡ ಹಂಗಲ್ರಿ ಇದು ಕರೀ ಇದ ಯಾವಂದ್ರೆ ಮಾತು ಕೇಳಿ ಯಾವನ್ ಕೈಯಾಗ್ರಿ ಹೆಣ್ತಿನಕ್ ಪೊಟ್ಟ ಬರ್ ನನ್ನ ಹಸ್ತತಿ ಪಾ ಇದು ಹಸ್ತತಿ ಪಟ್ಟ ಬಾಂಧದು ಪುರಾಣ ಲೇಖಿನ ದುರ್ಯೋಧನಗ ನಿನಗ ಆಸ್ತಿ ಅಂತಸ್ತ ವಸ್ತ್ರ ವೈಢರ್ಯ ಮುತ್ತ ರತ್ನ ಎಲ್ಲಾ ಸೋತುಕೊಂಡು ಕೂತಿದ್ದಿ ಇಳಿ ರಾಜಕೀನ ಸೋತ ರಾಜಕೀನ ಸೋತಿದ್ದಿ ದುರ್ಯೋಧನ ಅಂದ ಇನ್ನೊಂದು ಬೆಲೆ ಬಾಳ ವಸ್ತು ಐತಿ ಧರ್ಮ ನಿನ್ನ ಮನೆಯಾಗಂತ ಏನ್ ಕೇಳ್ತಿ ಕೇಳಂದಾಗ ಎಲ್ಲಾ ಸೋತನಿ ಎಲ್ಲ ಸೋತದಿ ನಿನ್ನ ಮನೆಯಾಗ ಬೆಲೆ ಬಾಳುವ ವಸ್ತು ನಿನ್ ಹ್ಯಾಂತ ಹಚ್ಚ ಪಗಡಿ ಆಟದಾಗ ಅಂದಿ ಅವತ್ ತಂದ್ ಹಚ್ಂದ್ ಮಾಡ್ಕೊಂಡು ಹೇಣ್ ಓದ್ ಹಚ್ಚಿ ಬಿಟ್ಟ ಸೋತ ನೀವ್ ಮೆಟ್ಟಿಗ್ ಹಸ್ತನ್ರಿ ಗಂಡ ಹೇಣ ಗಂಡ ನೀವು ಯಾರ ಕಾಯಿ ಕೊಟ್ ಹೋಗಾವ ಯಾರ ಕಾಯ್ರೆ ಕೊಟ್ಟ ಹೋಗ ಕಂಪ್ಣಿ ನೀನ್ ಮೆಟ್ಟಿಗೆ ಹಚ್ವ ಹೊಂದ್ರ ತುಕುಡಿ ನಾ ಬಾಳ ದೊಡ್ಡವ ಏನ ಅಪ್ಪ ಬಾಳ ದೊಡ್ಡವ ಅಂದದಿ ಎಳಿ ಎಳಿ ಬಿಚ್ಚಿ ಬಿಚ್ಚಿಕೊಡ್ತನ ಕೇಳ ಸಾ